ಚಿನ್ಮಯ್ ಪಬ್ಲಿಕ್ ಶಾಲೆಯಲ್ಲಿ ಬಾಲ್ಯ ವಿವಾಹ ಪದ್ಧತಿಯ ನಿರ್ಮೂಲನೆ ಜಾಗೃತಿ. ಇತ್ತೀಚಿನ ದಿನಮಾನಗಳಲ್ಲಿ ಬಾಲ್ಯ ವಿವಾಹ ಪದ್ಧತಿ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಹಾಗೂ ಚಳ್ಳಕೆರೆಯಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹಗಳು ನಡೆಯುತ್ತಿದ್ದು, ಇದನ್ನು ತಡೆಗಟ್ಟಲು ಇಂದಿನ ಯುವ ಪೀಳಿಗೆ ಮುಂದಾಗಬೇಕು ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಮೀರ್ ಪಿ ನಂದ್ಯಾಳ್ ಮಕ್ಕಳಿಗೆ ಕಿವಿಮಾತು ಹೇಳಿದರು. ಇವರು ನಗರದ ಚಿನ್ಮಯಿ ಪಬ್ಲಿಕ್ ಶಾಲೆಯ ತಾಲೂಕು ಸೇವಾ ಸಮಿತಿ ಹಾಗೂ ವಕೀಲರ ಸಂಘದ ಸಹಯೋಗದೊಂದಿಗೆ ಬಾಲ್ಯ ವಿವಾಹ ಪದ್ಧತಿಯ ನಿರ್ಮೂಲನೆ ಕುರಿತು ಮಕ್ಕಳಲ್ಲಿ ಜಾಗೃತಿ ಮೂಡಿಸಿ ಮಾತನಾಡಿದರು. ಪ್ರಸ್ತುತ ದಿನಮಾನಗಳಲ್ಲಿ ಮೌಢ್ಯತೆಯ ಆಧಾರದ ಮೇಲೆ ಇಂದಿನ ಜನಸಾಮಾನ್ಯರು ಬಾಲ್ಯ ವಿವಾಹವನ್ನ ಮಾಡುತ್ತಿದ್ದಾರೆ. ಇದು ಕಾನೂನಿನ ಪ್ರಕಾರ ಘೋರ ಅಪರಾಧವಾಗಿರುತ್ತದೆ. ಹೆಣ್ಣು ಮಗುವಿಗೆ 18 ವರ್ಷದ ಒಳಗೆ, ಗಂಡು ಮಕ್ಕಳಿಗೆ 21ರ ಒಳಗೆ ಮದುವೆ ಮಾಡಿಸಿದರೆ ಬಾಲ್ಯ ವಿವಾಹವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಇಂದಿನ ಯುವ ಪೀಳಿಗೆ ಅಪ್ರಾಪ್ತ ವಯಸ್ಸಿನಲ್ಲಿ ಮದುವೆಯಾಗಿ ತಮ್ಮ ಆತ್ಮಸ್ಥೈರ್ಯ ಜೀವನದ ನಿರಾಶಾದಾಯಕವಾಗಿ ಮಾನಸಿಕ ಅಸ್ವಸ್ಥರಾಗುತ್ತಿದ್ದಾರೆ. ಅಲ್ಲದೆ ಅಪ್ರಾಪ್ತರು ಮದುವೆಯಾಗಿ ಮಕ್ಕಳಾದರೆ ಮಕ್ಕಳ ಬೆಳವಣಿಗೆ ಕೂಡ ಕುಂಠಿತಗೊಳ್ಳುತ್ತದೆ. ಅಲ್ಲದೆ ಚಿಕ್ಕ ವಯಸ್ಸಿನಲ್ಲಿ ಬಾಲ್ಯ ವಿವಾಹ ಆದ ಸಂದರ್ಭದಲ್ಲಿ ಗಂಡ ಹೆಂಡರ ಮಧ್ಯೆ ವಿರಸ ಉಂಟಾಗಿ ಡೈವರ್ಸ್ ಆಗುವಂತಹ ಸಾಧ್ಯತೆ ಇರುತ್ತದೆ. ಈ ಕಾರಣದಿಂದಾಗಿ ಇಂದಿನ ಮಕ್ಕಳು ಎಲ್ಲ ಬಾಲ್ಯ ವಿವಾಹ ನಡೆಯುತ್ತದೆಯೋ ಅಲ್ಲಿಂದ 102 ಹಾಗೂ 1098 ಸಂಖ್ಯೆಗೆ ಫೋನ್ ಮುಖಾಂತರ ತಿಳಿಸಿದರೆ ನಿಮ್ಮ ಹೆಸರನ್ನ ಗೌಪ್ಯವಾಗಿ ಇಟ್ಟು ಯಾವ ಚೌಟ್ರಿಯಲ್ಲಿ ಮದುವೆ ಆಗುತ್ತಿದೆ ತಿಳಿಸಿ ಸಂಬಂಧಪಟ್ಟ ಅಧಿಕಾರಿಗಳು ದಾಳಿ ಮಾಡಿ ಮದುವೆ ನಿಲ್ಲಿಸುತ್ತಾರೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಯುವಕರು ಬಾಲ್ಯ ವಿವಾಹ ಪದ್ಧತಿಯನ್ನ ನಿರ್ಮೂಲನೆಗೊಳಿಸುವಲ್ಲಿ ಮುಂದಾಗಬೇಕು ಎಂದು ಮಕ್ಕಳಿಗೆ ತಿಳಿಸಿದರು. ಇನ್ನು ಈ ವೇಳೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ HR ಹೇಮ, ವಕೀಲರ ಸಂಘದ ಅಧ್ಯಕ್ಷ ನಾಗರಾಜ್ ಮಾತನಾಡಿದರು. ಇನ್ನು ಈ ವೇಳೆ ವಕೀಲರಾದ ಎಂ ಸಿದ್ದರಾಜು, ಬಿ ಪಾಲಯ್ಯ, ರುದ್ರಯ್ಯ, ಮಾರುತಿ, ಸುಭಲೋಕೇಶ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Mounesh Achar, NKS TV4 news, Challakere.
NGO survey ಪ್ರಕಾರ ಪ್ರತಿ ದಿವಸ 4400 ಚೈಲ್ಡ್ ಮ್ಯಾರೇಜಸ್ ಆಗ್ತಾ ಇದೆ. ಶಾಕಿಂಗ್ ನಂಬರ್ ಅಲ್ವಾ? ಪ್ರತಿ ದಿವಸ ಎಷ್ಟಾಗ್ತಾ ಇದೆ? 4400 ಆಗ್ತಾ ಇದೆ. ಅದರಲ್ಲಿ ಕೇಸ್ ರಿಜಿಸ್ಟರ್ ಎಷ್ಟಾಗ್ತಿದೆ ಗೊತ್ತಿದೆಯಾ? ಕಳೆದ 5 ವರ್ಷಗಳಲ್ಲಿ ರಿಜಿಸ್ಟರ್ ಆಗಿರೋ ಕೇಸಸ್ 3800. ಪ್ರತಿ ದಿವಸ 4400 ಆಗ್ತಾ ಇದೆ. 5 ವರ್ಷದಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ ಎಷ್ಟು? 3800 ಮಾತ್ರ. ಆ ಕಾರಣಕ್ಕೋಸ್ಕರ ನಾವು ಈ ದಿವಸ ಅದ್ರ ಬಗ್ಗೆ ಜಾಗೃತಿ ಮೂಡಿಸಲು ಈ ಶಾಲೆಗೆ ಬಂದಿದ್ದೇವೆ. ಓಕೆ, ಈಗ ಚೈಲ್ಡ್ ಮ್ಯಾರೇಜ್ ಅಂತ ಎಲ್ಲರೂ ಹೇಳಿದ್ರು ಅವಾಗಲೇ. ಬಾಲ್ಯ ವಿವಾಹ ಅಂದ್ರೆ child marriage. Okay, child marriage ಅಂದ್ರೆ ಏನು, ಅರ್ಥ ಏನು ಅದ್ರದ್ದು? ಹೇಳಿ. ಹುಡುಗಿಯ ವಯಸ್ಸು ಎಷ್ಟಿದ್ದಾಗ ಚೈಲ್ಡ್ ಮ್ಯಾರೇಜ್ ಆಗುತ್ತೆ ಹೇಳಿ? 18 ಇಯರ್ಸ್ಗಿಂತ ಒಳಗಿದ್ದಾಗ ಚೈಲ್ಡ್ ಮ್ಯಾರೇಜ್ ಅಂತ ಕನ್ಸಿಡರ್ ಮಾಡ್ತೇವೆ. ಹುಡುಗನಿಗೆ 21. ಸೊ ಎಲ್ರಿಗೂ ಗೊತ್ತಿದೆಯಾ? ಓಕೆ, ಸೊ 21 ವರ್ಷಕ್ಕಿಂತ ಕೆಳಪಟ್ಟ ಹುಡುಗನಿಗೆ ಅಥವಾ 18 ವರ್ಷಕ್ಕಿಂತ ಒಳಪಟ್ಟ ಹುಡುಗಿಗೆ ಮದುವೆ ಮಾಡಿದಾಗ ಅದಕ್ಕೆ ಏನಂತ ಹೇಳ್ತಾರೆ? ಚೈಲ್ಡ್ ಮ್ಯಾರೇಜ್ ಅಂತ ಹೇಳ್ತಾರೆ. ಈ ಚೈಲ್ಡ್ ಮ್ಯಾರೇಜ್ ಏನಾದರೂ ಏನು ಶಿಕ್ಷೆ ಕೊಡೋಕೆ ಯಾವ್ದಾದ್ರು ಕಾಯ್ದೆ ಇದೆಯಾ ನಮ್ಗೆ ಗೊತ್ತಿದ್ದಾಗೆ?
Prohibition of Child Marriage Act ಅಂತ ಒಂದು ಕಾಯ್ದೆ ಇದೆ. ಈ ಕಾಯ್ದೆಯಲ್ಲಿ ಯಾರು ಚೈಲ್ಡ್ ಮ್ಯಾರೇಜಸ್ ಅನ್ನ ಮಾಡ್ತಾರೆ, ಅದಕ್ಕೆ ಸಹಾಯ ಮಾಡ್ತಾರೆ, ಅವರಿಗೆ ಏನಿದೆ ಶಿಕ್ಷೆಯನ್ನ ನೀಡಲಾಗ್ತದೆ ಕೋರ್ಟಲ್ಲಿ. 2 ವರ್ಷ ಶಿಕ್ಷೆ ಜೊತೆಗೆ 1 ಲಕ್ಷ ರೂಪಾಯಿ ದಂಡ ಇದೆ. ಮದುವೆಗೆ ಹೋದವರಿಗೆ ಇದೆಯಾ ಶಿಕ್ಷೆ ಇದೆಯಾ? ಯಾರು ಮದುವೆಗೆ ಹೋಗ್ತಾರೆ, ಆ ಮದುವೆಗೆ ಸಹಾಯ ಮಾಡ್ತಾರೆ, ಏನೋ ಅರ್ಚಕರೇ ಆಗಿರ್ತಾರೆ, ಅವರಿಗೆ ಆ ಹುಡುಗಿ ವಯಸ್ಸು 18 ವರ್ಷದಿಂದ ಕಡಿಮೆ ಇದೆ ಅಂತ ಗೊತ್ತಿದ್ರು ಕೂಡ, ಮತ್ತು ಹುಡುಗನ ವಯಸ್ಸು 21 ವರ್ಷಕ್ಕಿಂತ ಕಡಿಮೆ ಇದೆ ಅಂತ ಗೊತ್ತಿದ್ರು ಕೂಡ ಅವ್ರು ಯಾರು ಮದುವೆ ಮಾಡಿಸ್ತಾರೆ, ಅವ್ರಿಗೂ ಕೂಡ ಶಿಕ್ಷೆ ಇದೆ ಈ ಕಾಯ್ದೆಯಲ್ಲಿ. ಜೊತೆಗೆ ಚೌಲ್ಟ್ರಿ ಏನಾದರೂ ಕೊಟ್ಟಲ್ಲಿ ಚೌಲ್ಟ್ರಿ ಓನರ್ ಮೇಲೂ ಕೂಡ ಕೇಸನ್ನು ಹಾಕ್ಬೋದು. ಅರ್ಥ ಆಯ್ತಾ? ಈಗ ಚೈಲ್ಡ್ ಮ್ಯಾರೇಜ್ ಯಾವ್ದಾದ್ರು ನಡೀತಾ ಇದೆ ಅಂತ ಅನ್ಕೊಳ್ಳಿ, ಅವಾಗ ನಾವು ಏನ್ ಮಾಡ್ಬೋದು? ಈಗ ನಿಮ್ಮ ಯಾರೋ ಫ್ರೆಂಡ್ ಸರ್ಕಲ್ ಅಲ್ಲಿ ಇದ್ದಾರೆ, ನಿಮ್ಗೆ ಯಾರಿಗೂ ಗೊತ್ತಿದೆ, ಇಲ್ಲ ಅವ್ರಿಗೆ 18 ಇಯರ್ಸ್ ಆಗಿಲ್ಲ, ಅವ್ರು ಮದುವೆ ಮಾಡ್ತಿದ್ದಾರೆ, ಮನೆಯಲ್ಲಿ ಒತ್ತಾಯಪೂರ್ವಕವಾಗಿ ಮದುವೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಏನ್ ಮಾಡ್ಬೋದು ನಾವು? ಒಂದು ಕಾಂಟ್ಯಾಕ್ಟ್ ನಂಬರ್ ಇದೆ, ಆ ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡ್ಬೋದು. ಚೈಲ್ಡ್ ಹೆಲ್ಪ್ ಲೈನ್ ನಂಬರ್ ಅಂತ ಹೇಳ್ತಾರೆ. ಓಕೆ, ಅದು ನಂಬರ್ ಬರ್ಕೊಳ್ತೀರಾ ಎಲ್ಲರೂ? ಇಲ್ಲ ಬೈಹಾರ್ಟ್ ಮಾಡ್ತೀರಾ? 2 ನಂಬರ್ ಹೇಳ್ತೇನೆ. ಒಂದು 112 ಅಂತ ಇದೆ. ಓಕೆ, 112ಗೆ ಕರೆ ಮಾಡಿ ಈ ರೀತಿ ಹೀಗೆ ಅವ್ರು ಮೈನರ್ ಇದ್ದಾರೆ, ಮೈನರ್ ಇದ್ರು ಕೂಡ ಚೈಲ್ಡ್ ಮ್ಯಾರೇಜ್ ಬಾಲ್ಯ ವಿವಾಹ ಇಲ್ಲಿ ನಡೀತಾ ಇದೆ ಅಂತ ನೀವು ಮಾಹಿತಿ ಕೊಟ್ಟರೆ ಏನ್ ಮಾಡ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಪೊಲೀಸರು ಅದನ್ನ ಮದುವೆಯನ್ನ ತಡೀತಾರೆ. ಓಕೆ, ಇನ್ನೊಂದು ನಂಬರ್ ಹೇಳ್ತೇನೆ, ಬರ್ಕೊಂತೀರಾ? 1098. 8 9 10 ಗೊತ್ತಾಗುತ್ತೆ ಎಲ್ರಿಗೂ. 8 9 10 ಉಲ್ಟಾ ಮಾಡಿ 10 9 8. 10 9 8 ನಂಬರ್ಗೆ ನೀವು ಕರೆ ಮಾಡಿ ಆ ಮದುವೆಯನ್ನ ನಿಲ್ಲಿಸ್ಬೋದು. ಓಕೆ, ಇವು ಎರಡು ನಂಬರ್ ನೆನ್ಪಿಟ್ಕೋತೀರಾ ಎಲ್ಲರೂ ಕೂಡ? ಓಕೆ, ಈಗ ಇದು ಚೈಲ್ಡ್ ಮ್ಯಾರೇಜ್ ಇಂದ ಈಗ ಯಾವ್ದಾದ್ರು ಒಂದು ಹುಡುಗಿ 18 ವರ್ಷದಿಂದ ಒಳಗಿದ್ದಾರೆ, ಮದುವೆ ಮಾಡಿದ್ರೆ ಏನಾಗುತ್ತೆ ಹೇಳಿ? ಕಾನೂನು ಬಿಟ್ಬಿಡಿ ಎಲ್ಲ ಕೂಡ. ಈಗ ನಿಮಗೆ ಏನ್ ಅನ್ಸುತ್ತೆ, ಇನ್ನು ಚಿಕ್ಕ ವಯಸ್ಸಿದೆ, ಮದುವೆ ಮಾಡಿದ್ರು, ಅದ್ರ ಪರಿಣಾಮ ಏನೇನಾಗ್ಬೋದು ಹೇಳಿ? ಅವರು ದೈಹಿಕವಾಗಿ ಮದುವೆಗೆ ಸಮರ್ಥರಾಗಿರಂಗಿಲ್ಲ. ಸೊ ಅವ್ರಿಗೆ ಏನಾಗುತ್ತೆ, ದೈಹಿಕ ತೊಂದರೆ ಕೂಡ ಆಗುತ್ತೆ. ಹೌದಾ? ಚಿಕ್ಕ ವಯಸ್ಸಿನಲ್ಲಿ ಅವ್ರಿಗೆ ಮದುವೆ ಮಾಡಿ ಅವ್ರಿಗೆ ಏನಾದ್ರು ಮಕ್ಕಳು ಆಯ್ತು ಅಂತ ಹೇಳಿದ್ರೆ ಆ ಮಕ್ಕಳು ಏನು ಬೆಳವಣಿಗೆ ಸರಿ ಆಗದೆ ಇರುವ ಸ್ಥಿತಿ ಕೂಡ ಆಗ್ಬೋದು. ಜೊತೆಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡಿದ್ರೆ ಅವರ ಆಸೆ ಆಕಾಂಕ್ಷೆ ಏನಿದೆ ಅಲ್ಲ ಎಲ್ಲ ಕೂಡ ಅದನ್ನ ಕಿವುಚ್ ಹಾಕಿದಾಗೆ ಆಗುತ್ತೆ. ಒಬ್ರು ಏನಾದ್ರು ಮಕ್ಕಳಿದ್ದಾರೆ ಚಿಕ್ಕರು, ನಾನು ಏನಾದ್ರು ಜೀವನದಲ್ಲಿ ಒಳ್ಳೆ ವಿದ್ಯಾಭ್ಯಾಸ ತಗೊಂಡು ಏನಾದ್ರು ನಾನು ಸಾಧನೆ ಮಾಡಬೇಕು ಅಂತ ಇದ್ದವರಿಗೆ ಏನಾಗುತ್ತೆ, ಅವರ ಆಸೆಯನ್ನ ಮುಟುಕ್ ಹೋಗುತ್ತೆ. ಹೌದಾ? ಇದ್ರ ಜೊತೆಗೆ ಏನಾಗ್ತಿದೆ ಇತ್ತೀಚಿನ ದಿನಗಳಲ್ಲಿ ಅಂತ ಹೇಳಿದ್ರೆ, ಚಿಕ್ಕವರಿದ್ದಾಗ ಮದುವೆ ಮಾಡ್ಬಿಡ್ತಾರೆ, ಚೈಲ್ಡ್ ಮ್ಯಾರೇಜ್ ಮಾಡ್ಬಿಡ್ತಾರೆ. ನಂತರ ಏನಾಗುತ್ತೆ, ಅವರ ಹುಡುಗ ಮತ್ತು ಹುಡುಗಿಯ ನಡುವೆ ಹೊಂದಾಣಿಕೆ ಆಗಲ್ಲ. ಅವ್ರು ಏನ್ ಮಾಡ್ತಾರೆ, ಲಾಸ್ಟಿಗೆ ಕೋರ್ಟಿಗೆ ಬಂದು ನಮಗೆ ಡಿವೋರ್ಸ್ ಬೇಕು, ವಿಚ್ಛೇದನ ಬೇಕು ಅಂತ ಬರ್ತಾರೆ. ಇಂಥ ಒಂದು ಪ್ರಕರಣಗಳನ್ನು ನಾವು ಸಾಕಷ್ಟು ನ್ಯಾಯಾಲಯದಲ್ಲಿ ನೋಡ್ತಾ ಇದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವೆಲ್ಲ ತೊಂದರೆಗಳ ಆಗ್ಬಾರ್ದು ಅಂತ ಹೇಳಿ ಈ ಬಗ್ಗೆ ಜಾಗೃತಿ ಮೂಡಿಸ್ಲಿಕ್ಕೆ ನಾವು ಈ ದಿವಸ ಇಲ್ಲಿ ಬಂದಿದ್ದೇವೆ. ಏನಾದ್ರು ಸ್ವಲ್ಪ ಐಡಿಯಾ ಸಿಗ್ತಾ ಇದ್ರ ಬಗ್ಗೆ?
ನಾನು ಜಾಸ್ತಿ ಏನು ಅರ್ಥ ಮಾಡ್ಕೊಳ್ಳೋದೇನು ಬೇಡ, ಸಿಂಪಲ್ ಆಗಿ ತಮ್ಗೆ ಹೇಳಿದ್ರೆ ಇಷ್ಟು ಅರ್ಥ ಮಾಡ್ಕೊಂಡ್ರೆ ಸಾಕು. ನಿಮ್ಮ ಮನೆಯಲ್ಲಿ ಆಗಲಿ, ನಿಮಗಾಗಲಿ, ಇಲ್ಲ ನಿಮ್ಮ ಸಂಬಂಧಿಕರಲ್ಲಿ ಯಾರಿಗಾದ್ರೂ ಮದುವೆ ಮಾಡ್ತಿದ್ರೆ ಒತ್ತಾಯಪೂರ್ವಕವಾಗಿ ಇದು ಚೈಲ್ಡ್ ಮ್ಯಾರೇಜ್ ನಡೀತಾ ಇದೆ ಅಂತ ಹೇಳಿದ್ರೆ ಅದನ್ನ ನೀವು ಕೂಡ ಅದನ್ನ ಸ್ಟಾಪ್ ಮಾಡ್ಬೋದು. ಒಂದು, ನೀವು ಇಲ್ಲ ನೀವು ಮಾಡ್ತಿರೋದು ತಪ್ಪು ಅಂತ ನಿಮ್ಮ ಪೇರೆಂಟ್ಸಿಗೆ ಹೇಳಿ. ಅದೇ ನೀವು ಹೇಳೋದ್ರಲ್ಲಿ ಏನು ತಪ್ಪಿಲ್ಲ, ಅವ್ರಿಗೆ ಹೇಳಿ ನಿಮ್ಮ ಪೇರೆಂಟ್ಸಿಗೆ. ಅದು ಕೂಡ ಆಗಲಿಲ್ಲ ಅಂತ ಹೇಳಿದ್ರೆ ನಂಬರ್ ಹೇಳ್ತಾನೆ ಈಗ 112 ಆರ್ 10980ಗೆ ಫೋನ್ ಮಾಡಿ. ಫೋನ್ ಮಾಡಿ ನೀವು ಏನು ಮಾಡ್ಬೋದು, ಅದು ಮಾಹಿತಿ ಕೊಟ್ಟರೆ ಅದನ್ನ ಮದುವೆನ ಸ್ಟಾಪ್ ಮಾಡ್ಬೋದು. ಈ ಮಾಹಿತಿ ಕೊಟ್ಟರೆ ನಮಗೇನು ತೊಂದರೆ ಆಗ್ಬೋದು ಅಂತ ಯಾರಿಗಾದ್ರು ಅನ್ಸುತ್ತಾ? ನಮ್ಮ ಮೇಲೆ ಪೊಲೀಸರು ಏನು ಕ್ರಮ ತಗೊಂತಾರೆ, ನಾವು ಫೋನ್ ಮಾಡಿ ಹೇಳಿದ್ದೆ ಅಂತ ಹೇಳಿ. ನೀವು ಆ ನಂಬರ್ಗಳಿಗೆ ಫೋನ್ ಮಾಡಿದ್ರೆ ನಿಮ್ಮ ಹೆಸರೇನಿದೆ ಅದನ್ನ ಗೌಪ್ಯವಾಗಿ ಇಡ್ತಾರೆ. ಯಾರು ಫೋನ್ ಮಾಡಿ ಹೇಳಿದ್ರು ಅಂತ ಹೇಳಿ ಅದನ್ನ ಯಾರಿಗೂ ಕೂಡ ಡಿಸ್ಕ್ಲೋಸ್ ಮಾಡಲ್ಲ. ಸೊ ಇದು ಒಂದು ಎಲ್ಲ ಈ ಕಾಯ್ದೆಯಲ್ಲೇ ಇದೆ. CDPO ಅವರು ಕೂಡ ಅವ್ರ ಇಲಾಖೆಯಲ್ಲಿ ಕೂಡ ಸಾಕಷ್ಟು ಶ್ರಮ ಪಡ್ತಾ ಇದ್ದಾರೆ. ಆದರೂ ಕೂಡ ನಮ್ಮ ಭಾಗದಲ್ಲಿ, ಚಿತ್ರದುರ್ಗದಲ್ಲಿ ಅಂದರೆ ಚಳ್ಳಕೆರೆ ಭಾಗದಲ್ಲಿ ಮತ್ತು ಮೊಳಕಾಲ್ಮೂರು ಭಾಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ಅತಿಯಾದ ಚೈಲ್ಡ್ ಮ್ಯಾರೇಜಸ್ ನಡೀತಾ ಇದೆ. ಅದಕ್ಕೆ ಎಲ್ಲರೂ ಕೂಡ ಇನ್ನು ಕೈ ಜೋಡಿಸಿ ಚೈಲ್ಡ್ ಮ್ಯಾರೇಜ್ ಮಾಡಲಿಕ್ಕೆ, ಬಾಲ್ಯ ವಿವಾಹ ಮಾಡಲಿಕ್ಕೆ ಮುಂದೆ ಬರ್ತಿದ್ದಾರೆ. ಬಟ್ ಏನು ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ, ಜೊತೆಗೆ ಬರೀ ಸರ್ಕಾರದಿಂದ ಅಷ್ಟೇ ಸಾಧ್ಯ ಆಗೋದಿಲ್ಲ, ಇಲ್ಲ ಪೊಲೀಸ್ ಇಲಾಖೆಯಿಂದ ಅಷ್ಟೇ ಸಾಧ್ಯ ಆಗ್ತಿಲ್ಲ. ಎಲ್ಲ ಜನರಲ್ ಪಬ್ಲಿಕ್ ಕೂಡ ಯಾರಿಗೆ ಅವ್ರ ಗಮನಕ್ಕೆ ಬರುತ್ತೆ ಚೈಲ್ಡ್ ಮ್ಯಾರೇಜ್ ನಡೀತಾ ಇದೆ ಅಂತ ಹೇಳಿ, ಅವರು ಅದನ್ನ ತಡೆಗಟ್ಟಲಿಕ್ಕೆ ಪೊಲೀಸರಿಗಾಯ್ತು, CDP ಇಲಾಖೆಗಾಯ್ತು ಸಹಾಯ ಮಾಡಬೇಕಾಗಿದೆ. ಈ ಒಂದು ನಿಟ್ಟಿನಲ್ಲಿ ಈ ಜಾಗೃತಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈಗ ಎಲ್ಲರೂ ಕೂಡ ಅದ್ರ ಬಗ್ಗೆ ಮಾಹಿತಿ ಪಡ್ಕೊಂಡಿದ್ದೀರಾ. ಹೆಚ್ಚಿನದಾಗಿ ನಮ್ಮ ಉಪನ್ಯಾಸಕರಿದ್ದಾರೆ, ಅವರು ಆ ಕಾಯ್ದೆ ಬಗ್ಗೆ ತಮಗೆ ಮಾಹಿತಿಯನ್ನು ನೀಡ್ತಾರೆ, ಅದನ್ನು ಕೂಡ ತಿಳ್ಕೊಳ್ಳಿ. ಇಲ್ಲಿ ಯಾರಿದ್ದಾರೆ ನೀವು ತಿಳ್ಕೊಂಡಿದ್ದೀರಾ. ಜೊತೆಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರು ಇದ್ರೆ ಅವ್ರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಹೇಳಿ, ಆ ನಂಬರ್ಗಳನ್ನ ನೆನ್ಪಿಟ್ಕೊಳ್ಳಿ, ಎಲ್ಲರೂ ಕೂಡ ಶೇರ್ ಮಾಡಿ. ನೀವೆಲ್ಲ ಸಹಾಯ ಮಾಡ್ತೀರಾ ಚೈಲ್ಡ್ ಮ್ಯಾರೇಜ್ ಸ್ಟಾಪ್ ಮಾಡಲಿಕ್ಕೆ? ಕಾನ್ಫಿಡೆಂಟ್ ಆಗಿ ನಂಬರಿಗೆ ಫೋನ್ ಮಾಡ್ತೀರಾ? ನಿಮ್ಗೆ ಏನೂ ತೊಂದರೆ ಆಗಲ್ಲ. ಆ ರೀತಿ ಮಾಡಿದ್ರು ಕೂಡ ಯಾರೋ ಸಣ್ಣ ಹುಡುಗರು ಫೋನ್ ಮಾಡಿದ್ರೆ ಅಂದ್ರೆ ನೆಗ್ಲೆಕ್ಟ್ ಮಾಡಲ್ಲ, ಪೊಲೀಸರಾಗಲಿ
ಅದೇ ರೀತಿಯಾಗಿ 21 ವರ್ಷ ವಯಸ್ಸಿಗಿಂತ ಕಡಿಮೆ ಇರ್ತಕ್ಕಂಥ ಗಂಡು ಮಕ್ಕಳಿಗೆ ವಿವಾಹ ಮಾಡೋದನ್ನ ಬಾಲ್ಯ ವಿವಾಹ ಅಂತ ಹೇಳಿ ಕರಿತೇವೆ. ಇದು ಕಾನೂನಿನ ಅಡಿಯಲ್ಲಿ ಅಪರಾಧ. 18 ವರ್ಷ ಮೇಲ್ಪಟ್ಟಂತ ಹೆಣ್ಣು ಮಕ್ಕಳಿಗೆ ಮತ್ತು 21 ವರ್ಷ ವಯಸ್ಸಿನ ಮೇಲ್ಪಟ್ಟಂತ ಗಂಡು ಮಕ್ಕಳಿಗೆ ಮಾಡ್ತಕ್ಕಂಥ ವಿವಾಹ ಏನಿದೆಯಲ್ಲ ಅದು ಸಿಂಧು. ಆದರೆ ಆ ವಯಸ್ಸಿಗಿಂತ ಕಡಿಮೆ ಮಕ್ಕಳಿಗೆ, ವಯಸ್ಸಿನ ಕಡಿಮೆ ಮಕ್ಕಳಿಗೆ ವಿವಾಹವನ್ನು ಮಾಡಬಾರ್ದು ಅಂತಕ್ಕಂಥದ್ದು ಕಾನೂನು. ಅದು ಕೂಡ ಇವತ್ತು ನಮ್ಮ ದೇಶದಲ್ಲಿ ಸಾಕಷ್ಟು ಅತಿ ಹೆಚ್ಚಾಗಿ ಈ ಬಾಲ್ಯ ವಿವಾಹಗಳು ನಡೀತಾ ಇದ್ದಾವೆ. ಏನು ಕಾರಣ ಇದಕ್ಕೆಲ್ಲ?
ಬಾಲ್ಯ ವಿವಾಹ ಅಂತಕ್ಕಂಥದ್ದು ನಾವು ನೋಡಿ, ಸ್ವಾತಂತ್ರ್ಯ ಬಂದು 1947 ಎಷ್ಟು ನಾವು 75 ವರ್ಷಗಳ ಸಮೀಪಕ್ಕೆ ಬರ್ತಾ ಇದ್ದೀವಿ. ಆದರೂ ಕೂಡ ಇವತ್ತು ನಾವೇನು ಕೂಡ ಈ ಕಾನೂನು ಬಂದು 1929ರಲ್ಲಿ ಕಾನೂನು ಬರುತ್ತೆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಂತ ಹೇಳ್ಬಿಟ್ಟು, ಬಾಲ್ಯ ವಿವಾಹನ ಮಾಡಬಾರ್ದು ಅಂತ ಹೇಳಿ. ಹತ್ತತ್ರ 100 ವರ್ಷಕ್ಕೆ ಸಮೀಪಿಸ್ತಾ ಇದ್ದೀವಿ ನಾವು ಈ ಕಾನೂನು ಬಂದು. ಆದರೂ ಕೂಡ ಇವತ್ತು ಬಾಲ್ಯ ವಿವಾಹವನ್ನು ರದ್ದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಿಲ್ಲಿಸ್ಲಿಕ್ಕೆ ಆಗ್ತಾ ಇಲ್ಲ. ಏನ್ ಕಾರಣ ಇದಕ್ಕೆ? ನಮ್ಮ ದೇಶದಲ್ಲಿರ್ತಕ್ಕಂಥ ಬಹುಶಃ 1929ರಲ್ಲಿ ಬಿಡಿ, ಸಾಕಷ್ಟು ಅಜ್ಞಾನ ಇತ್ತು, ಅನಕ್ಷರತೆ ಇತ್ತು ಆ ಕಾಲಕ್ಕೆ, ಅದು ಓಕೆ. ಅಂತ ಕಾಲದಲ್ಲಿ ಈ ಕಾನೂನು ಬಂತು. ಆದರೆ ಇವತ್ತು ನಾವೆಲ್ಲರೂ ಕೂಡ ಅಕ್ಷರಸ್ಥರಾಗ್ತಾ ಇದ್ದೀವಿ, ಸಾಕಷ್ಟು ಸಾಕ್ಷರತೆ ಪ್ರಮಾಣ ನಮ್ಮಲ್ಲಿ ಜಾಸ್ತಿ ಆಗ್ತಾ ಇದೆ. ಆದರೂ ಕೂಡ ಇಂಥ ಒಂದು ಸಾಕ್ಷರತೆ ಪ್ರಮಾಣ ಜಾಸ್ತಿ ಆಗ್ತಾ ಇದ್ರೂ ಕೂಡ ಬಾಲ್ಯ ವಿವಾಹ ಮಾತ್ರ ನಿಲ್ತಾ ಇಲ್ಲ. ಇದು ಒಂದು ದುರದೃಷ್ಟಕರ ಆಕ್ಚುಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಇಂಥ ಯಾಕೆ ಆದರೂ ಕೂಡ ಇವತ್ತೇನಾಗ್ತಾ ಇದೆ, ಗ್ರಾಮೀಣ ಭಾಗಗಳಲ್ಲಿ ಈ ಒಂದು ಕಾನೂನಿನ ಕೊರತೆ ಮತ್ತು ಅನಕ್ಷರತೆ ಅಂತಕ್ಕಂಥದ್ದು ಮುಖ್ಯ ಕಾರಣ ಆಗ್ತದೆ. ಬಹುಶಃ ಬುದ್ಧಿವಂತ ತಂದೆ ತಾಯಿಗಳು ಈ ಬಗ್ಗೆ ಯೋಚನೆ ಮಾಡಲ್ಲ. ಆದರೆ ಯಾರು ಅನಕ್ಷರತ ತಂದೆ ತಾಯಿಗಳು ಇರ್ತಾರೋ ಅವರು ತಮ್ಮ ಮಕ್ಕಳನ್ನ ಬಾಲ್ಯದಲ್ಲಿ ವಿವಾಹ ಮಾಡ್ತಕ್ಕಂಥ ಯೋಚನೆಯನ್ನು ಮಾಡ್ತಾರೆ. ಇದಕ್ಕೆ ಮೂಲ ಕಾರಣ ಅನಕ್ಷರತೆ ಅಂತಕ್ಕಂಥದ್ದು, ಮತ್ತು ಇನ್ನೊಂದು ಬಡತನ ಅಂತಕ್ಕಂಥದ್ದು. ಇವೆಲ್ಲವೂ ಕೂಡ ಈ ಒಂದು ಬಾಲ್ಯ ವಿವಾಹಕ್ಕೆ ಕಾರಣ ಆಗ್ತದೆ ಅಂತ ಹೇಳಿ. ಅದಕ್ಕೆ ಈ ನಿಮ್ಮ ಇವತ್ತು ನಿಮ್ಮ ಮಕ್ಕಳಿಗೆ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟರೆ ನೀವು ನಿಮ್ಮ ತಂದೆ ತಾಯಿಗಳು ಈ ಬಗ್ಗೆ ಹೆಚ್ಚು ಕಡಿಮೆ ನಿಮ್ಮ ತಂದೆ ತಾಯಿಗಳು ಕೂಡ ಅನಕ್ಷರಸ್ಥರಿದ್ರೆ ಅವ್ರಿಗೆ ನೀವು ಈ ಮಾಹಿತಿಯನ್ನು ಕೊಡಿ. ಇಲ್ಲ, ಕಾನೂನು ಈ ಥರ ಇದೆ, ನಮಗೆ ನ್ಯಾಯಾಧೀಶರು ಬಂದು ನಿಮಗೆ ಹೇಳಿದರು 18 ವರ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಬಾರ್ದು ಮತ್ತು 21 ವರ್ಷ ಕಡಿಮೆ ಇರ್ತಕ್ಕಂಥ ಗಂಡು ಮಕ್ಕಳಿಗೆ ಮದುವೆ ಮಾಡಬಾರ್ದು ಅಂತ ಕಾನೂನು ಇದೆ. ಮಾಡಿದ್ರೆ ಕಾನೂನಿಗೆ ಶಿಕ್ಷಾರ್ಹ ಅಪರಾಧ ಇದೆ, 2 ವರ್ಷ ಶಿಕ್ಷೆ ಕೊಡ್ಬೋದು, ಜೈಲಿಗೆ ಹಾಕ್ಬೋದು. ಹಾಗಾಗಿ ಇಂಥ ಒಂದು ವಿವಾಹವನ್ನು ಮಾಡಬೇಡಿ ಅಂತೇಳಿ ನಿಮ್ಮ ತಂದೆ ತಾಯಿಗಳಿಗೆ ನೀವು ತಿಳುವಳಿಕೆಯನ್ನು ಕೊಡಬೇಕು. ಜೊತೆಗೆ ನಿಮಗೆ ಗೊತ್ತಾದರೆ ಯಾವುದೋ ನಿನ್ನ ಫ್ರೆಂಡ್ಗಳು ಅಥವಾ ನಿಮಗೆ ಗೊತ್ತಿರ್ತಕ್ಕಂಥ ಪಕ್ಕದೂರಿನವರು ಯಾರು ನಿಮ್ಮೂರಿನವರು ನಿಮಗೆ ಗೊತ್ತಿಲ್ಲದೆ ಈ ಥರದ್ದು ಯಾವುದಾದ್ರು ಇಂಥ ಒಂದು ಮದುವೆಗಳನ್ನ ಮಾಡ್ತಾ ಇದ್ರೆ ನೀವು ನಮ್ಮ ಸಾಹೇಬ್ರಿಗೆ ಏನು ಹೇಳಿದ್ರಲ್ಲ ನಂಬರ್ಗಳಿಗೆ, ಆ ನಂಬರ್ಗಳಿಗೆ ನೀವು ಫೋನನ್ನು ಮಾಡಿದರೆ ಆ ಒಂದು ಜಾಗಕ್ಕೆ ಹೋಗಿ ಮದುವೆ ಆಗ್ತಕ್ಕಂಥ ಜಾಗಕ್ಕೆ ನಮ್ಮ ಪೊಲೀಸ್ ಇಲಾಖೆಯವರು ಅಥವಾ CDPO ಕಚೇರಿ ಅಂತಿದೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತೇಳಿ ಅವರಾಯಿತು, ಅಥವಾ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ಈ ಒಂದು ವ್ಯವಸ್ಥೆ ಇದೆ, ಅವರು ಕೂಡ ಹೋಗಿ ಈ ಮದುವೆಯನ್ನು ನಿಲ್ಲಿಸಬಹುದು. ನೀವು ಈ ವಿಷಯವನ್ನು ಅವ್ರು ತಿಳಿಸಿದ್ರೆ ಅವ್ರು ಹೋಗ್ಬಿಟ್ಟು ಈ ಮದುವೆಯನ್ನು ನಿಲ್ಲಿಸ್ತಾರೆ. ಅವಾಗ ಏನಾಗ್ತದೆ, ಇಂಥ ಒಂದು ಬಾಲ್ಯ ವಿವಾಹ ರದ್ದಾಗುತ್ತೆ. ಇದರಿಂದ ಹೆಣ್ಣುಮಗಳು ಏನು ಆ ವಯಸ್ಸಿನ ಮಕ್ಕಳಿಗೆ ಅವರನ್ನು ರಕ್ಷಣೆ ಮಾಡೋದಾಗುತ್ತೆ.
ಈ ಒಂದು ವಿವಾಹ ಮಾಡೋದ್ರಿಂದ ಏನು ಅನಾನುಕೂಲಗಳು ಅಂತೇಳಿ ಹೇಳೋದಾದ್ರೆ, ಬಹುಶಃ ನಾನು ಒಂದು ಹೆಣ್ಣು ಮಗುನ ನಾನು ಉದಾಹರಣೆ ತಗೊಳ್ಳೋದಾದ್ರೆ, ಯಾವುದೋ ಒಂದು ಮಗು 18 ವರ್ಷಕ್ಕಿಂತ ಕಡಿಮೆ ವಯಸ್ಸಲ್ಲಿ ಇರ್ತದೆ. ಅಂಥ ಮಗು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಹೆಚ್ಚು ಏನು ಸಮರ್ಪಕವಾಗಿ ಬೆಳೆದಿರೋದಿಲ್ಲ, ದೈಹಿಕವಾಗಿ ಬೆಳೆದಿರೋದಿಲ್ಲ ಮತ್ತು ಮಾನಸಿಕವಾಗಿ ಕೂಡ ಬೆಳೆದಿರೋದಿಲ್ಲ, ಹೆಚ್ಚು ಬುದ್ಧಿವಂತಿಕೆ ಇರೋದಿಲ್ಲ. ಆ ವಯಸ್ಸಲ್ಲಿ ಆ ಹೆಣ್ಮಗುಗೆ ಮದುವೆನ ಮಾಡೋದ್ರಿಂದ ಅಥವಾ ಆ ವಯಸ್ಸಿನ ಗಂಡು ಮಗುವಿಗೆ ಮದುವೆ ಮಾಡೋದ್ರಿಂದ ಅವರು ತಮ್ಮ ಭವಿಷ್ಯದ ಜೀವನದ ಬಗ್ಗೆ ಅವ್ರಿಗೇನು ಪರಿಜ್ಞಾನ ಇರೋದಿಲ್ಲ, ಜ್ಞಾನ ಇರೋದಿಲ್ಲ. ಅಂಥವರು ತಮ್ಮ ಭವಿಷ್ಯವನ್ನ ಹಾಳು ಅಂಥ ಮಕ್ಕಳ ಭವಿಷ್ಯ ಹಾಳಾಗ್ತದೆ. ಅವರು ದೈಹಿಕವಾಗಿ ಮುಂದೆ ಏನಾಗ್ತದೆ ನೋಡಿ, ಈ ಇತ್ತೀಚಿನ ಸ್ಟ್ಯಾಟಿಸ್ಟಿಕ್ಸ್ ಜುಲೈ ಟು ಇಲ್ಲಿ ಡಿಸೆಂಬರ್ಗೆ ಬಂದಿದ್ದೀವಿ. ಇತ್ತೀಚಿನ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ನಮ್ಮ ಜಿಲ್ಲೆನಲ್ಲಿ, ಚಿತ್ರದುರ್ಗ ಜಿಲ್ಲೆನಲ್ಲಿ 164 ಬಾಲಗರ್ಭಿಣಿಯರು ಪತ್ತೆಯಾಗಿದ್ದಾರೆ. ಈ 4 ತಿಂಗಳ ಅವಧಿನಲ್ಲಿ ಇವ್ರು ಹೆಂಗೆ ಪತ್ತೆ ಆದ್ರು ಅಂತೇಳಿ, ಬಹುಶಃ ಈ ಏನಾಗ್ತದೆ, ಆ ಬಾಲ್ಯ ವಿವಾಹ ಮಾಡಿದ ನಂತರ ಆ ಹೆಣ್ಮಕ್ಳು ಗರ್ಭಿಣಿಯರಾಗ್ತಾರೆ. ಅವಾಗ ಹಾಸ್ಪಿಟ್ಲಿಗೆ ಬರ್ತಾರೆ, ಚೆಕಪ್ಗೆ ಅಂತ ಹಾಸ್ಪಿಟ್ಲಿಗೆ ಬರ್ತಾರೆ. ಆ ಸಂದರ್ಭದಲ್ಲಿ ಸಂಬಂಧಪಟ್ಟ ಏನು ಆಸ್ಪತ್ರೆಗೆ ಬಂದಿರ್ತಾರಲ್ಲ ವೈದ್ಯರು, ಇಂಥ ಒಂದು ಕೇಸುಗಳನ್ನು ಪತ್ತೆ ಹಚ್ಚಿ ಅವರು ಸಂಬಂಧಪಟ್ಟ ಇಲಾಖೆಗೆ ಮಾಹಿತಿಯನ್ನು ಕೊಟ್ಟು ಏನು ಇದ್ರ ಬಗ್ಗೆ ಅವ್ರ ವಿರುದ್ಧ ಕೆಲವೊಂದು ಏನು ಬಾಲ್ಯ ವಿವಾಹ ಮಾಡಿದಾರೋ ಆ ಹುಡುಗರ ವಿರುದ್ಧ ಅಥವಾ ತಂದೆ ತಾಯಿಗಳ ವಿರುದ್ಧ ಕೇಸನ್ನು ಹಾಕ್ತಕ್ಕಂಥ ಕೆಲಸಗಳು ಕೂಡ ಆಗಿದ್ದಾವೆ. ಸೊ ಇತ್ತೀಚಿನ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ 164 ಜನ ಈ 4 ತಿಂಗಳಲ್ಲಿ ಪತ್ತೆ ಆಗಿದ್ದಾರೆ. ಅಂದ್ರೆ ಯಾವ ಪ್ರಮಾಣದಲ್ಲಿ ಇವತ್ತು ಈ ಒಂದು ಬಾಲ್ಯ ವಿವಾಹ ಅಂತಕ್ಕಂಥದ್ದು ನಡೀತಾ ಇದೆ ಅಂತಕ್ಕಂಥದ್ದು ಸೂಕ್ಷ್ಮವಾಗಿ ನಾವು ನೋಡ್ಬೇಕು. ಸೊ ಆ ಮಗು ಏನಾಗ್ತದೆ, ಹೆಣ್ಣು ಮಗು ದೈಹಿಕವಾಗಿ ಸಬಲತೆ ಹೊಂದಿರಲ್ಲ. ನಾಳೆ ಗರ್ಭಿಣಿ ಆದ್ರೆ ಆಕೆಯಲ್ಲಿ ಹುಟ್ಟತಕ್ಕಂಥ ಮಗು ಅಂಗನ್ಯೂನತೆಯಿಂದಲೋ ಮಾನಸಿಕ ಕಾಯಿಲೆಗಳಿಂದಲೋ ದೈಹಿಕವಾಗಿ ಯಾವುದೋ ಒಂದು ನ್ಯೂನತೆಯಿಂದ ಮಗು ಹುಟ್ಟಬಹುದು. ಜೊತೆಗೆ ಆ ಮಗುವಿನ, ಹೆಣ್ಣು ಮಗುವಿನ ಆರೋಗ್ಯ ಕೂಡ ಹಾಳಾಗ್ತದೆ. ಇಂಥ ಒಂದು ಯಾವುದೋ ಒಂದು ನ್ಯೂನತೆಯನ್ನ ಒಂದು ಹುಟ್ಟತಕ್ಕಂಥ ಮಗು ಇದೆಯಲ್ಲ, ಅದು ನಾಳೆ ದೇಶಕ್ಕೆ ಏನಾಗ್ತದೆ, ದೇಶಕ್ಕೆ ರಾಜ್ಯಕ್ಕೆ ಮಾರಕ ಆಗ್ತದೆ. ಅಂದ್ರೆ ಇವತ್ತಿನ ಮಕ್ಕಳೇನಿದ್ದೀವಿ ನೀವೆಲ್ಲ ಅಸೆಟ್ ಒಂದು ದೇಶಕ್ಕೆ. ನೀವು ದೈಹಿಕವಾಗಿ ಮಾನಸಿಕವಾಗಿ ಎಷ್ಟು ಸದೃಢರಾಗಿ ಬೆಳೀತಿರೋ ದೇಶ ಅಷ್ಟೇ ಚೆನ್ನಾಗಿ ಅಭಿವೃದ್ಧಿ ಪಥದತ್ತ ಸಾಗುತ್ತೆ. ಯಾಕೆಂದ್ರೆ ನೀವು ಇದರಲ್ಲಿ ನೀವು ಕೂತಿರ್ತಕ್ಕಂಥ ಇಷ್ಟು ಜನಗಳಲ್ಲಿ ಯಾರು ವಿಶ್ವೇಶ್ವರಯ್ಯನಂತ ಟ್ಯಾಲೆಂಟೆಡ್ ಪರ್ಸನ್ಸ್ ಇರ್ಬೋದು, ಅಂಬೇಡ್ಕರ್ ಅಂತ ಟ್ಯಾಲೆಂಟೆಡ್ ಪರ್ಸನ್ಸ್ ಇರ್ಬೋದು, ಈ ದೇಶ ಅತ್ಯಂತ ಕಂಡಂತ ಅತ್ಯಂತ ಬುದ್ಧಿವಂತ ವ್ಯಕ್ತಿತ್ವ ಇರ್ತಕ್ಕಂಥ ಪರ್ಸನಾಲಿಟಿಗಳು ಇರ್ಬೋದು ಇವೆಲ್ಲ ಇಲ್ಲಿ. ಅಂತ ಮಗು, ಇಂಥ ಮಗುನ ಬಾಲ್ಯ ವಿವಾಹ ಮಾಡಿಬಿಟ್ರೆ ಆ ಮಗು ಏನಾಗ್ತದೆ, ಅನಾರೋಗ್ಯಕ್ಕೊಳಗಾಗಿ ಅಂತ ಮಗುನ ನಾವು ಈ ಮೊಳಕೆನಲ್ಲಿ ಸಿಗ್ದಾಗ್ತದೆ. ಅಂತ ಮಗುನ ಒಳ್ಳೆ ಅದೇ ವಯಸ್ಸಾದ ನಂತರ ಮದುವೆ ಮಾಡಿದ್ರೆ ಅಂತ ಒಳ್ಳೆ ಬುದ್ಧಿವಂತಿಕೆ ಇರ್ತಕ್ಕಂಥ ಹೊಟ್ಟೆನಲ್ಲಿ ಒಳ್ಳೆ ಒಳ್ಳೆ ಬುದ್ಧಿವಂತ ಮಗು ಹುಟ್ಟಬಹುದು. ಆ ಮಗು ಮುಂದೆ ದೇಶಕ್ಕೆ ಏನಾದ್ರು ಕೊಡುಗೆ ಕೊಡ್ಬೋದು, ಈ ದೇಶದ ಪ್ರಧಾನಿ ಆಗ್ಬೋದು, ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೋದು, ಒಬ್ಬ ಒಳ್ಳೆ IAS officer ಆಗ್ಬೋದು. ಸೊ ನಮ್ಗೆ ಹುಟ್ಟತಕ್ಕಂಥ ಮಗು ಕೂಡ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಒಳ್ಳೆ ಆರೋಗ್ಯಕರವಾಗಿ ಹುಟ್ಟಿದ್ರೆ.